ಎಲ್ಲರಿಗೂ ನಮಸ್ಕಾರ. ಇದು ವಿಶೇಷ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಂದರೆ ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಚುನಾವಣೆಯ ಫಲಿತಾಂಶ ಬಂದಿದೆ. ಈ ಫಲಿತಾಂಶ ಮುಂದಿನ ರಾಜಕೀಯ ಬೆಳವಣಿಗೆಗೆ ಮುನ್ಸೂಚನೆಯಾಗುತ್ತಾ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೆಯ ಪ್ರಶ್ನೆ ಅಂದರೆ ಯಾವ್ಯಾವ ರಾಜಕೀಯ ಪಕ್ಷಗಳ ಮೇಲೆ ಇದು ಪರಿಣಾಮ ಬೀರಬಹುದು ಅಂತ. ಮತ್ತೊಂದು, ಮುಂದಿನ ವಿಧಾನಸಭಾ ಚುನಾವಣೆಗೆ ಇದು ದಿಕ್ಸೂಚಿಯಾಗುವಂತಹ ಫಲಿತಾಂಶವ ಅಂತ. ಬಹಳ ಸ್ಪಷ್ಟವಾಗಿ ಒಂದು ಅಂಶವನ್ನು ನಾವು ಗಮನಿಸಬೇಕು ಅಂತಂದರೆ, ವಿಧಾನಸಭಾ ಚುನಾವಣೆಯಲ್ಲಿ ಯಾವುದು ಒಂದು ಚುನಾವಣೆ ಇಶ್ಯೂ ಆಗುತ್ತೋ ಅದು ಬೇರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಒಂದು ಇಶ್ಯೂ ಆಗುತ್ತೋ ಅದು ಬೇರೆ. ಇಶ್ಯೂ ಅಂದರೆ ಏನು? ಒಂದು ವಿಷಯ ಅಂದ್ಕೊಳ್ಳಿ. ಒಂದು ಚುನಾವಣೆಯಲ್ಲಿ ಜನ ಆಲೋಚನೆ ಮಾಡುವ ವಿಧಾನ ಇರುತ್ತಲ್ಲ, ಅದು ಹೇಗಿರುತ್ತೆ ಅಂದರೆ ಒಂದು ಅಂಡರ್ ಕರೆಂಟ್ ಇರುತ್ತೆ ಅಂತ. ಸಾಧಾರಣವಾಗಿ ಒಂದೇ ರೀತಿಯ ಆಲೋಚನೆ ಮಾಡುವ ಜನ ಇದ್ದಾರಲ್ಲ, ಅವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ಅವರು ಯಾರಿಗೆ ಬೆಂಬಲ ಕೊಡುತ್ತಾರೋ ಅವರು ಆಯ್ಕೆ ಆಗ್ತಾರೆ. ಇದನ್ನು ನಾನು ಇನ್ನೂ ವಿಶದೀಕರಿಸಿ ನಿಮಗೆ ಹೇಳ್ಬೋದು. ಇಡೀ ಭಾರತದ ಸ್ವಾತಂತ್ರ್ಯ ನಂತರದ ರಾಜಕಾರಣದಲ್ಲಿ ಒಂದಲ್ಲ ಒಂದು ಚುನಾವಣೆಯಲ್ಲಿ ಒಂದೊಂದು ಇಶ್ಯೂಗಳು ಚುನಾವಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಈಗ 2014ರಲ್ಲಿ ಮೋದಿ ಗೆದ್ದಾಗ ಇದ್ದಂಥ ಉದ್ಭವಿಸಿದ ಇಶ್ಯೂಸ್ ಏನಿದೆ ಅದೇ ಬೇರೆ. ಹಾಗೆ ಅದಕ್ಕೂ ಮೊದಲು ಕಾಂಗ್ರೆಸ್ ಏನು UPA ಬಂತು, ಆಗ ಚುನಾವಣೆಯ ಇಶ್ಯೂಸ್ಗಳು ಬೇರೆ ಆಗಿದ್ದವು. ಅದೇ ರೀತಿ ಇನ್ನೂ ಹಿಂದೆ ಹೋಗುವುದಾದರೆ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶದ ಪ್ರಧಾನಿ ಆದಂಥ ಸಂದರ್ಭದಲ್ಲಿ ಆಗ ಎಮರ್ಜ್ ಆದ ಇಶ್ಯೂಗಳು ಬೇರೆ. ಈ ಚುನಾವಣೆಯ ಇಶ್ಯೂಗಳೇನಿವೆ, ಎಸ್ಪೆಷಲಿ ಪಾರ್ಲಿಮೆಂಟ್ ಮತ್ತು ವಿಧಾನಸಭಾ ಚುನಾವಣೆಗಳಲ್ಲಿ ಆ ಎಮರ್ಜ್ ಆಗುವ ಇಶ್ಯೂಗಳು ಮೇಲು ನೋಟಕ್ಕೆ ಗೋಚರಿಸಲ್ಲ ಅಂತ. ಚುನಾವಣೆ ಮುಗಿದ ಮೇಲೆ, ಫಲಿತಾಂಶ ಬಂದ ಮೇಲೆ ಭಾರತದ ಮತದಾರ ಈ ರೀತಿ ಆಲೋಚನೆ ಮಾಡಿದ ಒಂದು ತೀರ್ಮಾನಕ್ಕೆ ನಾವು ಒಂದು ವಿಶ್ಲೇಷಣೆಗೆ ಬರ್ತೇವೆ. ಆದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಸ್ಥಳೀಯ ಇಶ್ಯೂಗಳು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ ಅನ್ನೋದು ನಿಜ. ಅದೇ ಡಿಫೆನ್ಸನ್ನು ಇವತ್ತು ಈ ಫಲಿತಾಂಶಕ್ಕೆ ಪ್ರತಿಕ್ರಿಯೆ ನೀಡಿರುವ BJP ನಾಯಕರು ಹೇಳಿದ್ದಾರೆ. ಸೊ ಜಗದೀಶ್ ಶೆಟ್ಟರ್ ಅದೇ ಮಾತನಾಡಿ, ಬಿಡ್ರಿ ಅದೇನಲ್ಲ ಲೋಕಲ್ ಬಾಡೀಸ್. ಆದರೆ ಅಷ್ಟೇ ಅಲ್ಲ, ಬಹಳ ಸ್ಪಷ್ಟವಾಗಿ ಭಾರತೀಯ ಜನಸಮುದಾಯ ಏನಿದೆ ಅದು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ರೀತಿ ನಾನು ಹೇಳಿದ ಹಾಗೆ ರಿಯಾಕ್ಟ್ ಮಾಡ್ತಾ ಹೋಗ್ತವೆ ಅಂತ. ಆದರೆ ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿದೆ, ಎಸ್ಪೆಷಲಿ ನಗರಸಭೆಗಳಲ್ಲಿ BJP ಸ್ವಲ್ಪ ಜಾಸ್ತಿ ಸ್ಥಾನ ಬಂದಿದೆ ಕಾಂಗ್ರೆಸ್ಗಿಂತ. ಆದರೆ ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ದಾಪು ಕಾಲು ಬಿಟ್ಟಿದೆ. ಸೊ ಇದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸಿಗೆ ಒಂದು ಆಕ್ಸಿಜನ್ ಕೂಡ ಅಂತ.
ಮುಂಬರುವ ವಿಧಾನಸಭಾ ಚುನಾವಣೆಯನ್ನು ಎದುರಿಸುವುದಕ್ಕೆ ಇಂಥ ಚುನಾವಣೆಯ ಫಲಿತಾಂಶಗಳು ಒಂದು ಶಕ್ತಿ ತುಂಬುತ್ತವೆ ಅಂತ. ಈ ಫಲಿತಾಂಶ ಕಾಂಗ್ರೆಸ್ಗೆ ಒಂದು ರೀತಿಯ ಶಕ್ತಿಯನ್ನು ತುಂಬಿದೆ ಅನ್ನೋದು ನಿಜ. ಆದರೆ ಅಲ್ಲಿರುವ ಬಹಳ ಮುಖ್ಯವಾದ ಅಂಶ ಅಂದರೆ ಈ ಫಲಿತಾಂಶವನ್ನು ನೀವು ಮುಂದಿನ ವಿಧಾನಸಭಾ ಚುನಾವಣೆಯವರೆಗೆ ಹೇಗೆ ಒಯ್ತೀರಿ ಅಂತ. ಅದಕ್ಕೆ ಬಹಳ ಖುಷಿಯಿಂದ KPCC ಅಧ್ಯಕ್ಷರು ಮಾತನಾಡಿದ್ದಾರೆ. ಅದೇ ರೀತಿ BJP ಒಂದು ರೀತಿ ಡಿಫೆನ್ಸ್ ಆದ ಓಪನ್ ಆಗಿ ಮಾತಾಡಲ್ಲ ಅವರು. ಯಾಕಂದರೆ ಈ ಫಲಿತಾಂಶ ಏನಿದೆ BJPಗೆ ಅಷ್ಟು ಒಳ್ಳೆಯ ಫಲಿತಾಂಶ ಬಂದಿಲ್ಲ ಅನ್ನೋದ್ರ ಪರಿಣಾಮ ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ಮೇಲೆ ಆಗೇ ಆಗುತ್ತೆ ಅಂತ. ಯಥಾ ಪ್ರಕಾರ ತಮ್ಮ ಸ್ವಂತ ಕ್ಷೇತ್ರದಲ್ಲೇ ಅವರು 2 ಪುರಸಭೆಗಳನ್ನು ಕಳೆದುಕೊಂಡಿದ್ದಾರೆ ಅವರ ಕ್ಷೇತ್ರದಲ್ಲೇ. ಅದಕ್ಕೆ ಅವರು ಡಿಫೆನ್ಸ್ ಬಿಡ್ರಿ, ಅಲ್ಲೇ ಮುಸ್ಲಿಮರು ಜಾಸ್ತಿ ಇದ್ದಾರೆ, ಆದ್ದರಿಂದ ನಾವು ಸೋತಿದ್ದೇವೆ, ಎಂದೂ ಗೆದ್ದೇ ಇಲ್ಲ ಅಂತ ಬೊಮ್ಮಾಯಿ ಹೇಳಿದ್ದಾರೆ. ಈ ಮಾತನ್ನು ನೋಡಿ, ಅಲ್ಲಿ ಮುಸ್ಲಿಮರು ಜಾಸ್ತಿ ಅಂದರೆ ಮುಸ್ಲಿಮರು ಇವರು ಓಟ್ ಆಗಲ್ಲ ಅಂತ ಬಹಿರಂಗ ಒಪ್ತಾರೆ. ಅಂದರೆ ಒಬ್ಬ ಮುಖ್ಯಮಂತ್ರಿ ಆದಂಥ ವ್ಯಕ್ತಿ ನಾನು ಇಂತಹ ಜನಸಮುದಾಯಕ್ಕೆ ಸೇರಿದವನು ಅನ್ನುವ ಮೆಸೇಜ್ ಕೊಟ್ಟರೆ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಅರ್ಹ ಅಲ್ಲ, ಯೋಗ್ಯ ಅಲ್ಲ. ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನಿಮ್ಮ ಪಾರ್ಟಿ ಎಜೆಂಡಾನೋ RSS ಎಜೆಂಡಾನೋ ಕೈ ಬಿಡಬೇಕಾಗಿತ್ತು, ಹೇಳಬಾರ್ದಾಗಿತ್ತು ಮುಸ್ಲಿಮರು ಜಾಸ್ತಿ ಇದ್ದಾರೆ ನಮ್ಗೆ ಓಟ್ ಕೊಡಲ್ಲ. ನೀವೇ ಸಮಾಜವನ್ನು ಬೈಫರ್ಕೇಟ್ ಮಾಡ್ತೀರಿ, ಸಮಾಜವನ್ನು ಒಡಿತಾ ಇದ್ದೀರಿ. ಸಮಾಜದಲ್ಲಿ ಮುಸ್ಲಿಮರು ಬೇರೆ ಹಿಂದೂ ಬೇರೆ ಅನ್ನೋ ಮೆಸೇಜನ್ನು ಒಬ್ಬ ಮುಖ್ಯಮಂತ್ರಿ ಆಗಿ ಕೊಡೋದು ಬೇರೆ, ಒಬ್ಬ BJP ಕಾರ್ಯಕರ್ತನಾಗಿ ಕೊಡೋದು ಬೇರೆ. ಆ ಮಾತನ್ನು ಅವ್ರು ಹೇಳ್ತಿದ್ದಾರೆ. ಇನ್ನೂ ಕೂಡ ಆ ಈಶ್ವರಪ್ಪ ಅಂತ ಒಬ್ಬ ಮಿನಿಸ್ಟ್ರ್ ಇದ್ದಾರೆ ಕಣ್ರಿ, ಅವ್ರಿಗೆ ಬುದ್ಧಿ ಇಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ನಾನು ಸಿದ್ದರಾಮಯ್ಯ ರಾಜಕೀಯವಾಗಿ ಹೇಳ್ತಾರೆ, ಪ್ರೀತಿಯಿಂದ ಹೇಳ್ತಾರೆ ಅಂದ್ಕೊಂಡಿದ್ದೆ. ಆದರೆ ಅವರು ನೀಡುವ ಹೇಳಿಕೆಗಳಿವೆಯಲ್ಲ, ಇವತ್ತು ಈ ಫಲಿತಾಂಶ ಬಂದ ಮೇಲೆ ಅವರೊಂದು ಹೇಳಿಕೆ ನೀಡಿದ್ದಾರೆ. ಅದೇನದು? ಬಹಳ ಸರಳವಾಗಿ ಹೇಳ್ತಾರೆ. ಒಬ್ಬ ಮುಗ್ಧನೋ ದಡ್ಡನೋ ಯಾರ ರೀತಿ ನೀಡುವ ಹೇಳಿಕೆ ಇದು. ಏನು ಗೊತ್ತಾ ಅವ್ರು ಹೇಳಿದ್ದು? ಒಂದು ಮದುವೆಯಾಗಿ 25 ವರ್ಷಗಳ ನಂತರ ಮಗುವಾದರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಗಂಡು ಮಗುವಾದರೆ ಆ ಸಂತೋಷ ಕಾಂಗ್ರೆಸ್ಸಿಗೆ ಆಗಿದೆ ಅಂತ. ಈ ಹೇಳಿಕೆಯನ್ನು ವಿಶ್ಲೇಷಿಸಿ, ಒಂದು ಗಂಡು ಮಗು ಶ್ರೇಷ್ಠ ಅನ್ನುವ ಒಂದು ಮಾತೇನಿದೆ ಸಂಘ ಪರಿವಾರದವರು ಆ ಹೇಳಿಕೆಯನ್ನು ರೂಪಿಸ, ಗಂಡು ಮಗು ಆಗೋದು ಭಾಳ ಮುಖ್ಯ ಅಂತ. ಇದು ಮಹಿಳಾ ವಿರೋಧಿಯಾದ ನೀತಿ, ಮನುಷ್ಯ ವಿರೋಧಿಯಾದ ನೀತಿ, ಇಂಥ ಒಂದು ಅಯೋಗ್ಯ ಹೇಳಿಕೆಯನ್ನು ಈಶ್ವರಪ್ಪ ಕೊಟ್ಟಿದ್ದಾರೆ ಫಸ್ಟು. ಎರಡನೇದಾಗಿ 25 ವರ್ಷದ ನಂತರ ಗಂಡು ಮಗು, 25 ವರ್ಷ ಇಲೆಕ್ಷನ್ನಾಗ ಗೆದ್ದಿಲ್ವ ಇವರು? What type of nonsense it is? ಇದು ಫಸ್ಟ್ ಟೈಮ್ 25 ವರ್ಷದಲ್ಲಿ ಇಲೆಕ್ಷನ್ ಗೆಲ್ತಿರೋದು. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಹೊಡೆಸ್ಕೊಂಡ್ರಪ್ಪ, ಮೊನ್ನೆ ಉಪಚುನಾವಣೆಯಲ್ಲಿ ಹೊಡೆಸ್ಕೊಂಡ್ರಲ್ಲಪ್ಪ, ಕಾಂಗ್ರೆಸ್ ಬಂತಲ್ಲಪ್ಪ. ಸೊ ಇಂಥ ಮೂರ್ಖ ಹೇಳಿಕೆಗಳನ್ನು ಕೊಡುವಂಥದ್ದು, ರಿಯಾಕ್ಟ್ ಮಾಡುವಂಥದ್ದು. ಅದರಂತೆ ಅಶೋಕ್ ಕಿಶೋಕ್ ಮೊದಲ ಅವರೆಲ್ಲ ಒಂದು ರೀತಿ ರಿಯಾಕ್ಷನ್ಗಳು, ಇದು ಬಿಡ್ರಿ ಹಿಂಗಾಗಿದೆ, ಕಳೆದ ಬಾರಿ ಗೆದ್ದಕ್ಕಿಂತ ಹೆಚ್ಚು ಸ್ಥಾನವನ್ನು ನಾವು ಗೆದ್ದಿದ್ದೀವಿ ಅನ್ನೋ ಮಾತನ್ನು ಅವರು ಹೇಳ್ತಾರೆ ಕೆಲವು ಕಡೆ.
ಆದರೆ ನೀವು ಅಧಿಕಾರದಲ್ಲಿದ್ದೀರಿ, ಆ ಕಾರಣಕ್ಕಾಗಿ ಬಿಜೆಪಿ ಈಗಿನ ಫಲಿತಾಂಶ ಇದೆಯಲ್ಲ, ಅವರಿಗೆ ಆಶಾದಾಯಕವಾದ ಫಲಿತಾಂಶ ಇದು ಅಲ್ಲವೇ ಅಲ್ಲ. ಇದನ್ನು ಆಶಾದಾಯಕ ಫಲಿತಾಂಶ ಅಂತ ಯಾರೂ ಕೂಡ ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಿಜೆಪಿ ಕುಸಿತಾ ಇದೆ. ಯಾಕೆ ಕುಸಿತಾ ಇದೆ ಬಿಜೆಪಿ? ಬಿಜೆಪಿ ಯಾವ ಇಶ್ಯೂವನ್ನು ಈ ಸರ್ಕಾರ ಬಂದ ಮೇಲೆ ಅಡ್ರೆಸ್ ಮಾಡಿದೆ ಹೇಳಿ ನನಗೆ? ಮತಾಂತರ ಮಾತಾಡ್ತಾ ಹೋಗೋದು, ಮತಾಂತರ ಕಾನೂನು ತರೋದು, ಧರ್ಮವನ್ನು ಬಿಟ್ಟು ಬೇರೆ ಜನರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಏನು ಮಾಡಿದ್ದೀರಿ ನೀವು? ಜನಪರವಾದ ಯೋಜನೆಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದೀರಿ. ಇಂದಿರಾ ಕ್ಯಾಂಟೀನ್ ಯಾವುದು ಹಂತಕ್ಕೆ ತಂದಿಟ್ಟಿದ್ದೀರಿ, ಕೊಡೋಕೆ ದುಡ್ಡಿಲ್ಲ ನಿಮ್ಮ ಹತ್ರ, ಅದು ನಿಮಗೆ ಆದ್ಯತೆ ಅಲ್ಲ ಅಂತ. ಒಂದು ಸರ್ಕಾರದ ಆದ್ಯತೆ ಯಾವುದು ಯಾವುದಲ್ಲ ಅನ್ನೋದಿದೆಯಲ್ಲ, ಸಾಮಾನ್ಯ ಜನ ಬಹುಬೇಗ ಅರ್ಥ ಮಾಡ್ಕೋತಾರೆ. ರಾಜಕಾರಣಿಗಳು ಗೂಟದ ಕಾರ್ನಲ್ಲಿ ಓಡಾಡ್ತಾ ಇರ್ಬೋದು, ರಾಜಕಾರಣಿಗಳು ವಿಧಾನಸೌಧದಲ್ಲಿ ನಿಂತು ಮಾತಾಡ್ತಾ ಇರ್ಬೋದು. ಅಧಿಕಾರ ಅಂತ ಒಂದು ಅಹಂಕಾರವನ್ನು ಕೊಡ್ತಾ ಹೋಗುತ್ತೆ. ಬಹಳಷ್ಟು ಜನ ಅಧಿಕಾರಕ್ಕೆ ಬಂದವರು ಗೊತ್ತಾ ನಿಮಗೆ, ಅವರು ಅಧಿಕಾರ ಶಾಶ್ವತ ಅನ್ನೋ ಒಂದು ನಂಬಿಕೆಗೆ ಬಂದ್ಬಿಡ್ತಾರೆ, ನಾವು ಉಳಿಸ್ಕೋತೀರಿ ಅಂದ್ಬಿಡ್ತಾರೆ. ಆ ಅಹಂಕಾರದಿಂದ ಅವ್ರು ಕುಸಿತಾ ಹೋಗ್ತಾರೆ. ಸೊ ಬಿಜೆಪಿ ಯಾಕೆ ಇಂತಹ ಒಂದು ಫಲಿತಾಂಶವನ್ನು ಪಡೀತು? ನೀವು ನೋಡಿ, ಈಗ ನಾನು ಬಹಳ ಸ್ಪಷ್ಟವಾಗಿ ಬೆಳಗಾವಿಯನ್ನು ತೆಗೆದುಕೊಳ್ಳಿ. ಅಥಣಿಯಲ್ಲಿ ಹೊಡೆಸ್ಕೊಂಡಿದೆ ಕಾಂಗ್ರೆಸ್, ಸಖತ್ತಾಗಿ ಹೊಡೆಸ್ಕೊಂಡಿದೆ. ಅದರ ಜೊತೆಗೆ ಬೆಳಗಾವಿ ಜಿಲ್ಲೆಯ ಕೆಲವೆಡೆ ಪಕ್ಷೇತರರೇ ಮೆಜಾರಿಟಿ ಪಡೆದಿದ್ದಾರೆ. 2-3 ಕಡೆ ಪಕ್ಷೇತರದ್ದೇ ಪ್ರಬಲ. ಯಾರು ಈ ಪಕ್ಷೇತರರು? ಈ ಪಕ್ಷೇತರ ಹಿಂದಿರುವವರು ಯಾರು? ಒಂದು ಇದರಲ್ಲಂತೂ ಸೊ ಕಾಂಗ್ರೆಸ್ಸು ಒಂದು ಸೀಟ್ ಬಂದಿದೆ, ಉಳಿದೆಲ್ಲ ಪಕ್ಷೇತರರು. ಯಾರವರು? ಇದರ ಹಿಂದೆ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಇದ್ದಾರಾ? ಬಾಲಚಂದ್ರ ಜಾರಕಿಹೊಳಿ ಅರಭಾವಿ ಕ್ಷೇತ್ರವನ್ನು ತೆಗೆದುಕೊಳ್ಳಿ, ಅಲ್ಲಿ ಯಾಕೆ ಪಕ್ಷೇತರ ಬರ್ತಾರೆ ಮತ್ತು ಬಿಜೆಪಿ ಬರಲ್ಲ? ಈ ಬಿಜೆಪಿಗೆ ಒಂದು ಶಿಸ್ತಿನ ಪಾರ್ಟಿ ಅಂತ ಕ್ಲೇಮ್ ಮಾಡ್ಕೊತಾನೆ. ಸೊ ರಮೇಶ್ ಜಾರಕಿಹೊಳಿ ಕಳೆದ ಚುನಾವಣೆ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ತಮ್ಮನನ್ನು ನಿಲ್ಲಿಸಿ ತಮ್ಮನನ್ನು ಗೆಲ್ಲಿಸಿ ಅಲ್ವಾ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯವ್ರನ್ನ ಸೋಲಿಸಿದ್ರಪ್ಪ. ಏನು ಕ್ರಮ ಕೈಗೊಂಡ್ರಿ ಅವ್ರ ಮೇಲೆ? ನೀವು ಶಿಸ್ತಿನ ಪಕ್ಷ ಅನ್ನೋರು ಯಾವ ಕ್ರಮವನ್ನು ಕೈಗೊಂಡಿದ್ದೀರಿ? ಈಗ ಹೊಡೆಸ್ಕೊಂಡ್ರಿ ಮತ್ತೆ. ಅಂದರೆ ಬೆಳಗಾವಿಯ ಈ ಸಾಹುಕಾರ, ಇವು ಸಾಹುಕಾರ ಅಂತ ಬೆಳಗಾವಿಗೆ ಕರೀತಾರೆ, ಭಾಳ ಜನ ಸಾಹುಕಾರ ಇದ್ದಾರೆ ಕಣ್ರಿ. ಸತೀಶ್ ಜಾರಕಿಹೊಳಿ ಸಾಹುಕಾರರು, ಇವರು ರಮೇಶ್ ಜಾರಕಿಹೊಳಿನೂ ಸಾಹುಕಾರರು, ಉಮೇಶ್ ಕತ್ತಿನೂ ಸಾಹುಕಾರರು. ಇದೊಂಥರ ಸಾಹುಕಾರರ ಜಿಲ್ಲೆ ಅದು, ಎಲ್ಲ ಸಾಹುಕಾರನೇ. ಈ ಜಾರಕಿಹೊಳಿ ಸಾಹುಕಾರರು ಮಾಡಿದ ಪಕ್ಷ ವಿರೋಧಿ ಚಟುವಟಿಕೆ ಏನಿದೆ ಅದರ ವಿರುದ್ಧ ಕ್ರಮ ಕೈಗೊಳ್ಳುವ ಶಕ್ತಿ ಬಿಜೆಪಿಗೆ ಇಲ್ಲ, ಯಾರಿಗೂ ಇಲ್ಲ. ಸುಮ್ಮನೆ ಮೌನವಾಗಿ ಕೂತಿದ್ದಾರೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಡೀತು, ಅಲ್ಲಿ ಚರ್ಚೆ ಮಾಡಿದ್ರಾನೋ, ಅಲ್ಲಿ ಬೇರೆ ಬೇರೆ ವಿಚಾರದ ಬಗ್ಗೆ ಭಾಷಣ ಮಾಡೋದು. ಅದಕ್ಕೆ ಈ ಸನ್ಮಾನ್ಯ ಗ್ರೇಟ್ CT Ravi ಅಂತಿದ್ದಾರೆ, ಅವ್ರಿಗೆ ಸಿಟಿ ಸಿಟಿ ಅಂತೆಲ್ಲ ಹೇಳ್ತಾರೆ, ಸಿಟಿ ಹೊಡೆಯೋರು ಅಂತ. Whatever it may be, ಅವರು CT ರವಿದು ಒಂದು ಅವ್ರು ಮಾಡಿದ ಭಾಷಣ ಒಂದು ತುಣುಕನ ಇವತ್ತು ಪತ್ರಿಕೆಯಲ್ಲಿ ನೋಡಿದೆ.
ಅವ್ರೇನು ಹೇಳ್ತಾರೆ, ಮುಂಬರುವ ದಿನಗಳಲ್ಲಿ ನಮ್ಮ ಪರವಾಗಿರುವ ಮಾಧ್ಯಮವನ್ನು ನಾವು ಬಳಸ್ಕೋಬೇಕು, ಬಳಸ್ಕೊಂಡು ಇನ್ನಷ್ಟು ಪ್ರಚಾರವನ್ನು ಪಡಿಬೇಕು ಅಂತೇಳಿ. ಅಂದರೆ ಮಾಧ್ಯಮ BJP ಪರವಾದ ಮಾಧ್ಯಮ ಮತ್ತು BJP ವಿರುದ್ಧದ ಮಾಧ್ಯಮ ಇದೆ ಅಂತ, ಸತ್ಯದ ಪರವಾಗಿ ಮಾಧ್ಯಮ ಇಲ್ಲ ಅನ್ನುವ ರೀತಿ ಮಾತಾಡ್ತಾರೆ. BJP ಪರವಾಗಿ ಅದ್ರ ಎಷ್ಟರ ಮಟ್ಟಿಗೆ ಸತ್ಯ ಅಂತ ನಮ್ಮಂಥ ಮಾಧ್ಯಮದಲ್ಲಿ ಇದ್ದವರು ನಾವೊಂದು ಆತ್ಮಾವಲೋಕನ ಮಾಡ್ಕೋಬೇಕೆ. ಈ ಒಂದು ಪಕ್ಷ ತನ್ನ ಪರವಾಗಿ ಮಾಧ್ಯಮ ಇದೆ ಅಂತ ಕ್ಲೇಮ್ ಮಾಡ್ಕೊಳ್ಳೋದಿದೆಯಲ್ಲ, ಇದೇ ಪತ್ರಿಕೋದ್ಯಮಕ್ಕೆ ಮಾಡುವ ಒಂದು ಅವಮಾನ. CT Ravi ಆ ಮಾತನಾಡಿದ್ದಾರೆ ಅಲ್ಲಿ. ಅದನ್ನು ಬಿಟ್ಟು ಪಕ್ಷದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಏನು ನಡೀತಾ ಇದೆ ಅದರ ಬಗ್ಗೆ ಚರ್ಚೆಯನ್ನು ಕೂಡ ಅವರು ಮಾಡ್ತಾ ಇಲ್ಲ, ಅದರ ಬಗ್ಗೆ ಮಾತುಕತೆ ಆಡ್ತಾ ಇಲ್ಲ. ಇದು ಇವತ್ತಿನ ಭಾರತೀಯ ಜನತಾ ಪಕ್ಷದ ಸ್ಥಿತಿ. ಅದರ ಜೊತೆಗೆ BJP ಬಹುತೇಕ ನಾಯಕರು ಏನಿದ್ದಾರೆ ಅವರು ಯಾವುದರಲ್ಲಿ ನಿರತರಾಗಿದ್ದಾರೆ ಅಂತ ಅಂದರೆ ಮುಖ್ಯಮಂತ್ರಿ ಬದಲಾವಣೆ ಅನ್ನುವ ಪ್ರಚಾರ ಮಾಡ್ತಾ ಇರೋದು. ಅದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದು ಅರುಣ್ ಸಿಂಗ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಈ ಮಾತನ್ನು ಆಡಬೇಡಿ. ಸೊ ಮುಂಬರುವ ಚುನಾವಣೆ ಏನಿದೆ ಆ ಚುನಾವಣೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ನಡೆಯುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಆ ಮಾತನ್ನು ಸೀರಿಯಸ್ ಆಗಿ ತಗೋಬೇಕಾಗಿಲ್ಲ. ಅರುಣ್ ಸಿಂಗ್ ಯಾವತ್ತೂ ಕೂಡ ಸೀರಿಯಸ್ ಆಗಿ ಮಾತಾಡ್ತಾರೆ ನಾನು ಅನಿಸೇ ಇಲ್ಲ ನನಗೆ. ಯಾಕೆಂದರೆ ಯಡಿಯೂರಪ್ಪನ ತೆಗೆಯ ದಿನವರೆಗೂ ಅವ್ರು ಯಡಿಯೂರಪ್ಪ ಬದಲಾವಣೆ ಇಲ್ಲ, ಯಡಿಯೂರಪ್ಪ ಬದಲಾವಣೆ ಇಲ್ಲ, ಯಡಿಯೂರಪ್ಪ ಬದಲಾವಣೆ ಇಲ್ಲ ಅಂತ ಹೇಳಿ ಬಂದರು. ಈ ಪುರೋಹಿತರು ಕೂತ್ಕೊಂಡು ಮಂತ್ರ ಹೇಳ್ತಾರೆ ನೋಡಿ, ಆ ರೀತಿ ಮಂತ್ರವನ್ನು ಪಠಿಸ್ತಿದ್ದಂಥ ಗ್ರೇಟ್ ಅರುಣ್ ಸಿಂಗ್ ಇವುಗಳು ಅದನ್ನೇ ಮಾತನ್ನು ಹೇಳಿದ್ದಾರೆ ಅವರು. ಆದ್ದರಿಂದ ಆ ಮಾತು ಪ್ರಕಾರ ಬದಲಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ BJPಯ ಒಳಗಡೆ ಅಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತ. BJPಯ ಒಳಗಡೆ ಏನೋ ಬದಲಾಗ್ತಾರೆ ಬದಲಾಗ್ತಾರೆ ಬದಲಾಗ್ತಾರೆ, ಅದು ಕಾರಣ ಇರ್ಬೋದು. ಬಹುತೇಕ ಇವತ್ತಿನ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿದೆ, ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲೂ ಕೂಡ ಹಲವಾರು BJP ನಾಯಕರುಗಳೇನಿದ್ದಾರೆ, ಶಾಸಕರೇನಿದ್ದಾರೆ, ಅವ್ರ ಕ್ಷೇತ್ರದಲ್ಲೇ ಗೂಟ ಬಿದ್ದಿದೆ BJPಗೆ. ವಾಯ್? ಇದನ್ನು ನಾವು ಎರಡು ರೀತಿ ಹೇಳ್ಬೋದು ಅಂತ ಅನಿಸುತ್ತೆ. ಒಂದು, ಆ ಶಾಸಕರು ಸರಿಯಾಗಿ ಕೆಲಸ ಮಾಡಿಲ್ಲ, ಏನು ಸೋತ್ರೆ ಹಂಗೆ ಕಂಡ್ರೆ ಬೊಮ್ಮಾಯಿ ತಲೆ ಕಟ್ತಾರೆ, ಹೋಗಲೇ ಹಾಳ ಹೋಗಲ್ಲ ನಮಗೇನು ಅನ್ನುವುದು ಇರುವ ಚಾನ್ಸಸ್ ನನಗೆ ಕಾಣ್ತಾ ಇದೆ. ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ BJP ಈ ಫಲಿತಾಂಶವನ್ನು ಪಡೆದಿರಬಹುದು. ಆದ್ದರಿಂದ ಇದು BJPಗೆ ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ. ಅದಿಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಹೊಡೆಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಇನ್ನು ಕಾಂಗ್ರೆಸ್ ಏನು ಮಾಡಬೇಕೀಗ? ಮೊದಲನೇದಾಗಿ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಚರ್ಚೆಯನ್ನು ನಿಲ್ಲಿಸಬೇಕು.
ಏನು ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು DK Shivakumar ಏನಿದ್ದಾರೆ, ಅವರು ಈ ಮುಖ್ಯಮಂತ್ರಿ ವಿಚಾರವನ್ನು ಬಿಟ್ಟುಬಿಟ್ಟು ಪಕ್ಷವನ್ನು ಗೆಲ್ಲಿಸುವತ್ತ ಅವ್ರು ಕಾನ್ಸಂಟ್ರೇಟ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ದಿನನಿತ್ಯ ಅಥವಾ ಚೇಲಾಗಳ ಹತ್ರ ಹೇಳಿಕೆ ಕೊಡಿಸೋದು, ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಸಭೆಗಳಲ್ಲಿ ಒದರಿಸೋದು, ಈ ರಾಂಗ್ ಮೆಸೇಜ್ ಕೊಡೋದನ್ನು ಕಾಂಗ್ರೆಸ್ ನಿಲ್ಲಿಸಬೇಕು. ಕಾಂಗ್ರೆಸ್ಸಿಗೆ ಬುದ್ಧಿ ಬರುತ್ತೆ ಅಂತ ನಾನೇನು ಅಂದ್ಕೊಂಡಿಲ್ಲ, ಆದರೆ ಅವ್ರಿಗೆ ಬುದ್ಧಿ ಕಲಿಬೇಕಾಗಿದೆ. ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಬೇಕು ಅಂತಿದ್ದರೆ ಅವರು ಬುದ್ಧಿ ಕಲೀಲೇಬೇಕು ಮತ್ತು ಅವರ ನಡುವೆ ಒಂದು ಸಮನ್ವಯತೆ ಬೇಕು. ಆ ಸಮನ್ವಯತೆ ಪಕ್ಷದ ವರಿಷ್ಠರು ಹೇಳಿಬಿಟ್ಟು ರಾಹುಲ್ ಗಾಂಧಿನೋ ಸೋನಿಯಾ ಗಾಂಧಿ, ನೀವಿಬ್ಬರು ಜೊತೆಯಾಗಿ ಹೋಗ್ರಿ, ಜೊತೆಯಾಗಿ ನೀವು ಕೆಲಸ ಮಾಡಿರಿ, ಜೊತೆಯಾಗಿ ಪ್ರವಾಸ ಮಾಡಿರಿ, ಜೊತೆಯಾಗಿ ಫಂಕ್ಷನಲ್ಲಿ ಭಾಗವಹಿಸ್ರಿ, ಮನಸ್ಸು ಒಂದಾಗಬೇಕು. ಜೊತೆಯಾಗಿ ಹೋಗ್ಬಿಟ್ರೆ ಒಳಗಡೆ ಆಗ ನನ್ನ ಪಕ್ಕ ಕೂತವನು ಕಳ್ಳ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದು ಪ್ರಯೋಜನ ಇಲ್ಲ. ಕಾಂಗ್ರೆಸ್ನಲ್ಲಿ ಅಂತಹ ಒಂದು ಮನಸ್ಥಿತಿ ಬರಬೇಕಾಗಿದೆ ಅನಿಸುತ್ತೆ. ಇನ್ನು JDS ಬಗ್ಗೆ ಒಂದು ಮಾತಾಡ್ಬಿಡ್ತೀನಿ ನಾನು. ಇವತ್ತು ನಾನು ಫಲಿತಾಂಶ ಬಂದ ಮೇಲೆ ಮಾಜಿ ಮುಖ್ಯಮಂತ್ರಿಗಳು ಏನು HD ಕುಮಾರಸ್ವಾಮಿಯವರ ಹೇಳಿಕೆಯನ್ನು ನೋಡಿದೆ. ಎಂಥ ಶಾಕಿಂಗ್ ಕಂಡ್ರಿ. ಒಟ್ಟಾರೆ ಎಲ್ಲ ಸ್ಥಳೀಯ ಸಂಸ್ಥೆಗಳನ್ನು ಸೇರಿ ಒಂದು 30 ಸೀಟ್ ಬಂದಿಲ್ಲ ಇವರು. ಅವ್ರು ಹೇಳೋದು ನೋಡಿದರೆ ಇವತ್ತು ನಮ್ಮ ಶಕ್ತಿ ಏನು ಅನ್ನುವುದು ಗೊತ್ತಾಗಿದೆ. ಯಾಕಂದರೆ ಬಿಡದಿಯನ್ನು ನಾವು ಗೆದ್ದಿದ್ದೀವಿ. ಬಿಡದಿ ಬಿಡ್ರಪ್ಪ, ರಾಮನಗರ ಬಿಡ್ರಪ್ಪ, ಹಾಸನ ಬಿಡ್ರಪ್ಪ, ಮಂಡ್ಯ ಬಿಡ್ರಪ್ಪ, ಬಿಟ್ಬಿಟ್ಟು ಇಡೀ ಕರ್ನಾಟಕದ ಬಗ್ಗೆ ಯೋಚನೆ ಮಾಡಿ ಕುಮಾರಸ್ವಾಮಿಗಳೇ. ಅದನ್ನು ಬಿಟ್ಬಿಟ್ಟು ಬಿಡದಿಲ್ಲ ನಾವು ಗೆದ್ಬಿಟ್ವಿ, ಇನ್ನು ಹಲವು ಕಡೆ ಅಧಿಕಾರಕ್ಕೆ ಬರೋದಕ್ಕೆ ನಮ್ಮ ಸಹಕಾರ ಬೇಕೇ ಬೇಕು. ಅಹಂಕಾರದಿಂದ ಕುಮಾರಸ್ವಾಮಿ ಮಾತಾಡ್ತಾರೆ. ಅಂದರೆ ಭಾಳ ಸ್ಪಷ್ಟವಾಗಿ ಅವ್ರು ಸೂಚನೆ ಕೊಡ್ತಾರೆ, ಯಾರು ಅಧಿಕಾರ ಮಾಡಿದ್ರು ನಮ್ಮ ಸಹಕಾರ ಬೇಕಾಗತ್ತೆ. ಮುಂದೆ ವಿಧಾನಸಭಾ ಚುನಾವಣೆಯಲ್ಲಿ ಯಾರೇ ಬರಲಿ, ನಾವೊಂದು 30 ಸೀಟ್ ಇಟ್ಕೊಬಿಟ್ಟು ನಿಮ್ಮನ್ನು ಆಟ ಆಡಿಸ್ತೀವಿ, ಅಷ್ಟು ಸಾಕು, ಸಂತೃಪ್ತರು ಅಂತ. ಈ ಮನಸ್ಥಿತಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಯೋಗ್ಯ ಅಲ್ಲ. ಅವರೇನು ನಾವು ಪ್ರಾದೇಶಿಕ ಪಕ್ಷ ಅಂತ ಕ್ಲೇಮ್ ಮಾಡ್ತಾರೆ, ಅದು ಪ್ರಾದೇಶಿಕ ಪಕ್ಷವೂ ಅಲ್ಲ, ನ್ಯಾಷನಲ್ ಪಕ್ಷನೂ ಅಲ್ಲ. ಕೊನೆಗೇನಾಗುತ್ತೆ, ಬಿಡದಿ ರಾಮನಗರ ಪಕ್ಷ ಆಗುತ್ತೆ ಅಷ್ಟೇ, ಒಕ್ಕಲಿಗರ ಪಕ್ಷ ಆಗಿ ನಿಂತ್ಕೊಳ್ಳುತ್ತೆ. ಒಕ್ಕಲಿಗರಲ್ಲೂ ಸಪೋರ್ಟ್ ಮಾಡ್ತಾ ಇಲ್ಲ. ಈ ಫಲಿತಾಂಶದಲ್ಲಿ ಹಲವು ಕಡೆ ಒಕ್ಕಲಿಗರಿದ್ರಲ್ಲೇ JDS ಒಡ್ಸ್ಕೊಂಡು ಹೋಗ್ಬಿಟ್ಟಿದೆ. ಆ ಬದಲಾವಣೆ ಮಾಡಿಕೊಳ್ಳದಿದ್ದರೆ JDSಗೆ ಕಷ್ಟ ಇದೆ. ಅವರೇನು ನಾನು ಕಿಂಗ್ ಮೇಕರ್ ಅಂತ ಕ್ಲೇಮ್ ಮಾಡ್ಕೋತಾರಲ್ಲ, ಅದು ಸಾಧ್ಯ ಆಗಲ್ಲ ಅಂತ ನನಗೆ ಅನಿಸುತ್ತೆ. ಇದು ಇವತ್ತು ನಾನು ಮಾಡಿದ ಫಲಿತಾಂಶ ಬಂದ ನಂತರದ ವಿಶ್ಲೇಷಣೆ. ನಾಳೆ ಇನ್ನೊಂದು ವಿಚಾರದೊಂದಿಗೆ ಬಂದು ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.